ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 1 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 6 ಘನಗಳು ಮತ್ತು ಘನಮೂಲಗಳು. ಈ ಒಂದು ಅಧ್ಯಾಯದಲ್ಲಿ ಬರುವ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನಾವು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಇವತ್ತು ನಾವು ಅಭ್ಯಾಸ 6.2 ಬಿಡಿಸೋಣ. ಇದರಲ್ಲಿ ಪ್ರಶ್ನೆ ಸಂಖ್ಯೆ 1, ಕೆಳಗಿನ ಸಂಖ್ಯೆಗಳ ಘನಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಇಲ್ಲಿ 10 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇವುಗಳ ಘನಮೂಲವನ್ನು ನಾವು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಬೇಕು. ಇದರಲ್ಲಿ ಒಂದನೇದು 64. ಈ ಒಂದು ಸಂಖ್ಯೆಯ ಘನಮೂಲವನ್ನು ನಾವು ಅವಿಭಾಜ್ಯ ಅಪವರ್ತನ ವಿಧಾನದ ಮೂಲಕ ಕಂಡುಹಿಡಿಯಬೇಕು. ಇಲ್ಲಿ 64 ಅನ್ನೋದು ಅವಿಭಾಜ್ಯ ಸಂಖ್ಯೆ 2ರಿಂದ ಭಾಗ ಹೋಗುತ್ತದೆ. 2 ಮೂರ್ಲೆ 6, 2 ಎರಡ್ಲೆ 4, ನೆಕ್ಸ್ಟ್ 2 ಒಂದ್ಲೆ 2, 1 ಐತು 12 ಆಯಿತು, 2 ಆರ್ಲೆ 12. ಇದು ಮತ್ತೆ 2ರಿಂದ ಭಾಗ ಹೋಗುತ್ತಾ. 2 ಎಂಟ್ಲೆ 16, 2 ನಾಲ್ಕಲೆ 8, 2 ಎರಡ್ಲೆ 4, 2 ಒಂದ್ಲೆ 2. ಈ ರೀತಿ ನಾವು ಒಂದು ಬರುವವರೆಗೂ ನಾವು ಭಾಗಿಸ್ತಾ ಬರಬೇಕು. ಇವಾಗ 64 ಈಕ್ವಲ್ ಟು ಏನಾಗುತ್ತಂದ್ರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಈ ರೀತಿ ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇಲ್ಲಿ ನಾವು ಘನಮೂಲವನ್ನು ಕಂಡುಹಿಡಿಯಬೇಕು. ಹಾಗಾಗಿ ಘನ ಅಂದ್ರೆ ಏನು? 3. ಆದ್ದರಿಂದ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎರಡುಗಳಿಂದವು 3 ಸಲ ಬಂದಿದ್ದಾವೆ, ಇದು ಒಂದು ಗುಂಪು. ನೆಕ್ಸ್ಟ್ ಇಲ್ಲಿ ಎರಡುಗಳಿಂದವು 3 ಸಲ ಬಂದಿದ್ದಾವೆ, ಇದು ಒಂದು ಗುಂಪು. ಈ ರೀತಿ ನಾವು 3 ಸೇರಿಸಿ ಒಂದು ಗುಂಪನ್ನ ಮಾಡ್ಕೋಬೇಕು. ಇಲ್ಲಿ 2 3 ಸಲ ಬಂದಿರೋದ್ರಿಂದ ನಾವು 2 ಕ್ಯೂಬ್ ಅಂತ ಬರಿತೀವಿ. ನೆಕ್ಸ್ಟ್ ಇಂಟು ಇಲ್ಲಿ ಕೂಡ 2 3 ಸಲ ಬಂದಿದ್ದಾವೆ, ಹಾಗಾಗಿ 2 ಕ್ಯೂಬ್ ಅಂತೇಳಿ ಬರ್ಕೋಬೇಕು. ಇವಾಗ ಈ ಎರಡು ಸಂಖ್ಯೆಗಳ ಘಾತಗಳಿಂದವು ಸೇಮ್ ಅದಾವು, ಅಂದ್ರೆ ಕ್ಯೂಬನ್ನು ಹೊಂದಿದಾವೆ. ಹಾಗಾಗಿ ಇಲ್ಲಿ ನಾವು ಡೈರೆಕ್ಟ್ ಆಗಿ ಹೋಲ್ ಕ್ಯೂಬ್ ಅಂತೇಳಿ ಬರ್ಕೋಬಹುದು. ಇವಾಗ 2 ಇಂಟು 2 ಅಂದ್ರೆ 4 ಆಯ್ತು. ಇಲ್ಲಿ ಕ್ಯೂಬ್ ಇದೆ, ಹಾಗಾಗಿ ಕ್ಯೂಬ್ ಅಂತೇಳಿ ಬರೆಯೋಣ. ಇವಾಗ 64ರ ಘನಮೂಲ ಈಕ್ವಲ್ ಟು ಏನಾಗತ್ತಂದ್ರೆ 4 ಆಗುತ್ತದೆ. ಹಿಂಗಂದ್ರೆ ಏನಂದ್ರೆ 64ರ ಘನಮೂಲ ಎಂದರ್ಥ. ಆದ್ದರಿಂದ 64ರ ಘನಮೂಲ 4 ಆಗುತ್ತದೆ. ನೆಕ್ಸ್ಟು ಎರಡನೇದು 512. ಇಲ್ಲಿ ಕೂಡ ನಾವು ಅವಿಭಾಜ್ಯ ಅಪವರ್ತನ ವಿಧಾನವನ್ನು ಬಳಸ್ತಾ ಇದ್ದೀವಿ. ಇಲ್ಲಿ 2 ಎರಡ್ಲೆ 4, 1 ಉಯಿತು 11 ಆಯಿತು, 2 ಐದ್ಲೆ 10, 1 ಉಯಿತು 12 ಆಯಿತು, 2 ಆರ್ಲೆ 12. ನೆಕ್ಸ್ಟು 2 ಒಂದ್ಲೆ 2, 2 ಎರಡ್ಲೆ 4, 1 ಉಯಿತು 16 ಆಯಿತು, 2 ಎಂಟ್ಲೆ 16. ಮತ್ತೆ ಇದು 2ರಿಂದ ಬಾ ಹೋಗುತ್ತಾ. 2 ಆರ್ಲೆ 12, 2 ನಾಲ್ಕಲೆ 8, 2 ಮೂರ್ಲೆ 6, ನೆಕ್ಸ್ಟು 2 ಎರಡ್ಲೆ 4, 2 ಒಂದ್ಲೆ 2, 1 ಉಯಿತು 12 ಆಯಿತು, 2 ಆರ್ಲೆ 12, 2 ಎಂಟ್ಲೆ 16, 2 ನಾಲ್ಕಲೆ 8, 2 ಎರಡ್ಲೆ 4, 2 ಒಂದ್ಲೆ 2. ಈ ರೀತಿಯಾಗಿ ನಾವು ಒಂದು ಬರುವವರೆಗೆ ಏನು ಮಾಡ್ಬೇಕಂದ್ರೆ ಭಾಗಿಸ್ತಾ ಬರಬೇಕು. ಇವಾಗ 512 ಈಕ್ವಲ್ ಟು ಏನಾಗುತ್ತಂದ್ರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಈ ರೀತಿ ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು.
ಇವಾಗ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ 2 3 ಸಲ ಬಂದಿದ್ದಾವೆ, ಇದು ಒಂದು ಗುಂಪು. ನೆಕ್ಸ್ಟ್ ಇಲ್ಲಿ 2 3 ಸಲ ಅದಾವೆ, ಇದು ಒಂದು ಗುಂಪು. ಇಲ್ಲಿ ಕೂಡ 2 3 ಸಲ ಅದಾವೆ, ಇದು ಒಂದು ಗುಂಪು. ಈ ರೀತಿ ನಾವು ಗುಂಪುಗಳನ್ನಾಗಿ ಮಾಡ್ಕೋಬೇಕು. ಇಲ್ಲಿ ಇದನ್ನ ನಾವೇನಂತ ಬರಿಬೋದು ಅಂದ್ರೆ 2 ಕ್ಯೂಬ್, ನೆಕ್ಸ್ಟ್ ಇದನ್ನ 2 ಕ್ಯೂಬ್ ಇಂಟು ಇದನ್ನ ಏನ್ ಬರಿಬೋದು, 2 ಕ್ಯೂಬ್ ಅಂತ ಹೇಳಿ ಬರಿಬೋದು. ಇಲ್ಲಿ ನೀವು ನೋಡ್ಬೋದು ಎಲ್ಲಾ ಸಂಖ್ಯೆಗಳ ಘಾತಗಳಿಂದವು ಸೇಮ್ ಅದಾವು ಮತ್ತೆ ಕ್ಯೂಬ್ ಅನ್ನ ಹೊಂದಿದಾವು. ಹಾಗಾಗಿ ನಾವು ಹೋಲ್ ಕ್ಯೂಬ್ ಅಂತೇಳಿ ಬರಿಬೋದು. ಇಲ್ಲಿ 2 ಇಂಟು 2 ಇಂಟು 2 ಅಂದ್ರೆ 2 ಎರಡ್ಲೆ 4, 4 ಎರಡ್ಲೆ 8, 8 ಬರುತ್ತೆ. ಇಲ್ಲಿ ಕ್ಯೂಬ್ ಇದೆ, ಹಾಗಾಗಿ ಕ್ಯೂಬ್ ಆಗುತ್ತೆ, ಅಂದ್ರೆ 8 ಕ್ಯೂಬ್ ಆಗುತ್ತದೆ. ಇವಾಗ 512ರ ಘನಮೂಲ ಈಕ್ವಲ್ ಟು ಏನಾಗುತ್ತೆ ಅಂದ್ರೆ 8. ಹಿಂಗಂದ್ರೆ 512ರ ಘನಮೂಲ ಎಂದರ್ಥ. ಇಲ್ಲಿ 3 ಇತ್ತಂದ್ರೆ ಇದು ಘನಮೂಲ, ಆದ್ದರಿಂದ 512ರ ಘನಮೂಲ 8 ಆಗುತ್ತದೆ. ನೆಕ್ಸ್ಟ್ ಇದರಲ್ಲೇ ಮೂರನೇದು 10,648. ಈ ಒಂದು ಸಂಖ್ಯೆಯ ಘನಮೂಲವನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ನಾವು ಅವಿಭಾಜ್ಯ ಅಪವರ್ತನ ವಿಧಾನವನ್ನು ಬಳಸ್ತಾ ಇದ್ದೀವಿ. ಇದು ಮೊದಲಿಗೆ ಅವಿಭಾಜ್ಯ ಸಂಖ್ಯೆ 2ರಿಂದ ಭಾಗ ಹೋಗುತ್ತಾ, 2 ಐದ್ಲೆ 10, 2 ಮೂರ್ಲೆ 6, 2 ಎರಡ್ಲೆ 4, 2 ನಾಲ್ಕಲೆ 8. ನೆಕ್ಸ್ಟು 2 ಎರಡ್ಲೆ 4, 1 ಉಳಿತು 13 ಆಯಿತು. 2 ಆರ್ಲೆ 12, ಮತ್ತೆ 1 ಉಳಿತು 12 ಆಯಿತು. 2 ಆರ್ಲೆ 12, 2 ಎರಡ್ಲೆ 4. ಇದು ಮತ್ತೆ 2ರಿಂದ ಭಾಗ ಹೋಗುತ್ತಾ, 2 ಒಂದ್ಲೆ 2, 2 ಮೂರ್ಲೆ 6, 2 ಮೂರ್ಲೆ 6, ನೆಕ್ಸ್ಟು 2 ಒಂದ್ಲೆ 2. ಈ ಒಂದು ಸಂಖ್ಯೆಯು 11ರಿಂದ ಭಾಗ ಹೋಗುತ್ತದೆ. 11 ಒಂದ್ಲೆ 11, 2 ಉಳಿತು 23 ಆಯಿತು. 11 ಎರಡ್ಲೆ 22, 1 ಉಳಿತು 11 ಆಯಿತು. 11 ಒಂದ್ಲೆ 11. ಇದು ಮತ್ತೆ 11ರಿಂದ ಭಾಗ ಹೋಗುತ್ತದೆ. 11 ಒಂದ್ಲೆ 11, 1 ಉಳಿತು ಮತ್ತೆ 11 ಆಯಿತು. ನೆಕ್ಸ್ಟು 11 ಒಂದ್ಲೆ 11. ಇವಾಗ ಇದು 11 ಒಂದ್ಲೆ 11. ಈ ರೀತಿಯಾಗಿ ನಾವು 1 ಬರುವವರೆಗೆ ಏನು ಮಾಡ್ಬೇಕಂದ್ರೆ ಭಾಗಿಸ್ತಾ ಬರಬೇಕು. ಇವಾಗ 10,648 ಈಕ್ವಲ್ ಟು ಏನಾಗುತ್ತಂದ್ರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಈ ರೀತಿ ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ 2ಗಳು 3 ಸಲ ಬಂದಿದ್ದಾವೆ, ನೆಕ್ಸ್ಟು 11ಗಳು 3 ಸಲ ಬಂದಿದ್ದಾವೆ. ಈ ರೀತಿ ನಾವು ಗುಂಪುಗಳನ್ನಾಗಿ ಮಾಡ್ಕೋಬೇಕು. ಇವಾಗ ಇದನ್ನ ಯಾವ ರೀತಿ ಬರ್ಕೋಬೋದು ಅಂದ್ರೆ 2 ಕ್ಯೂಬ್ ಇಂಟು 11 ಕ್ಯೂಬ್ ಅಂತೇಳಿ ಬರಿಬೋದು. ಇವಾಗ ಈ ಎರಡು ಸಂಖ್ಯೆಗಳ ಘಾತಗಳಿಂದ ಸೇಮ್ ಅದಾವ, ಅಂದ್ರೆ ಕ್ಯೂಬನ್ನು ಹೊಂದಿದಾವೆ. ಹಾಗಾಗಿ ನಾವು ಇಲ್ಲಿ ಹೋಲ್ ಕ್ಯೂಬ್ ಅಂತೇಳಿ ಬರ್ಕೋಬಹುದು. ಇವಾಗ 2 ಇಂಟು 11 ಅಂದ್ರೆ 22, ಇಲ್ಲಿ ಕ್ಯೂಬ್ ಇದೆ, ಕ್ಯೂಬ್ ಅಂತೇಳಿ ಬರೆಯೋಣ. ನೆಕ್ಸ್ಟ್ ಇವಾಗ ಈ ಒಂದು 10,648ರ ಘನಮೂಲ ಈಕ್ವಲ್ ಟು ಏನಾಗುತ್ತೆ ಅಂದ್ರೆ 22 ಆಗುತ್ತದೆ. ನೆಕ್ಸ್ಟು ನಾಲ್ಕನೇದು 27,000. ಇಲ್ಲಿ ಮೊದಲಿಗೆ ಇದು ಅವಿಭಾಜ್ಯ ಸಂಖ್ಯೆ 3ರಿಂದ ಭಾಗ ಹೋಗುತ್ತದೆ. 3 ಒಂಬತ್ತಲೆ 27, ನೆಕ್ಸ್ಟು 3 0 ಇಲ್ಲಿ 0 ಇಟ್ಕೊಳ್ಳೋಣ. ನೆಕ್ಸ್ಟು 3 ಮೂರ್ಲೆ 9, ಮತ್ತು ಇದು 3 0 0 ಇಡೋಣ.
ಮತ್ತು 3 ಒಂದ್ಲೆ 3, ಈ 3 0 0 ಇಡೋಣ. ಇದು 5ರಿಂದ ಬಾ ಹೋಗುತ್ತಾ, 5 ಎರಡ್ಲೆ 10, ನೆಕ್ಸ್ಟ್ 2 0 0 ಇಡೋಣ. ಮತ್ತು ಇದು 5ರಿಂದ ಬಾ ಹೋಗುತ್ತಾ, 5 ನಾಲ್ಕಲೆ 20, ಈ 0 0 ಇಡೋಣ. 5 ಎಂಟ್ಲೆ 40, ಇದು 8 ಅನ್ನೋದು 2ರಿಂದ ಬಾ ಹೋಗುತ್ತಾ, 2 ನಾಲ್ಕಲೆ 8, 2 ಎರಡ್ಲೆ 4, 2 ಒಂದ್ಲೆ 2. ಈ ರೀತಿಯಾಗಿ ನಾವು 1 ಬರುವವರೆಗೆ ಏನು ಮಾಡ್ಬೇಕಂದ್ರೆ ಭಾಗಿಸ್ತಾ ಬರಬೇಕು. ಇವಾಗ ಈ 27,000 ಈಕ್ವಲ್ ಟು ಏನಾಗುತ್ತಂದ್ರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನ ನಾವು ಈ ರೀತಿ ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇವಾಗ ಇಲ್ಲಿ ನೋಡ್ಬೋದು ನೀವು, ಮೂರುಗಳು 3 ಸಲ ಅದಾವು, ಇದು ಒಂದು ಗುಂಪಾಯ್ತು. ನೆಕ್ಸ್ಟ್ ಐದುಗಳು 3 ಸಲ ಇದಾವೆ, ಇದು ಒಂದು ಗುಂಪು. ನೆಕ್ಸ್ಟ್ ಇಲ್ಲಿ ಎರಡುಗಳು 3 ಸಲ ಅದಾವು, ಇದು ಒಂದು ಗುಂಪು. ಈ ರೀತಿ ನಾವು ಗುಂಪುಗಳನ್ನಾಗಿ ಮಾಡ್ಕೋಬೇಕು. ಇವಾಗ ಇವುಗಳನ್ನ ಯಾವ ರೀತಿ ಬರಿಬೋದು ಅಂದ್ರೆ 3 ಕ್ಯೂಬ್ ಇಂಟು 5 ಕ್ಯೂಬ್ ಇಂಟು 2 ಕ್ಯೂಬ್ ಅಂತೇಳಿ ಬರ್ಕೋಬಹುದು. ಇವಾಗ ನೋಡ್ಬೋದು ನೀವು, ಎಲ್ಲಾ ಸಂಖ್ಯೆಗಳ ಘಾತಗಳಿಂದವು ಸೇಮ್ ಅದಾವು ಮತ್ತು ಕ್ಯೂಬನ್ನು ಹೊಂದಿದಾವೆ. ಹಾಗಾಗಿ ಇಲ್ಲಿ ನಾವು ಹೋಲ್ ಕ್ಯೂಬ್ ಅಂತೇಳಿ ಬರ್ಕೋಬಹುದು. ಇವಾಗ ಇವುಗಳನ್ನು ಗುಣಿಸೋಣ. 3 ಐದ್ಲೆ 15, 15 ಎರಡ್ಲೆ 35. ನೆಕ್ಸ್ಟ್ ಇಲ್ಲಿ ಕ್ಯೂಬ್ ಇದೆ, ಕ್ಯೂಬ್ ಅಂತೇಳಿ ಬರ್ಕೋಣ. ಇವಾಗ 27,000ರ ಘನಮೂಲ ಈಕ್ವಲ್ ಟು ಏನಾಗುತ್ತಂದ್ರೆ 30 ಆಗುತ್ತದೆ. ನೆಕ್ಸ್ಟ್ ಒನ್ನು ಐದನೇದ್ದು 15,625. ಈ ಒಂದು ಸಂಖ್ಯೆಯ ಘನಮೂಲವನ್ನು ನಾವು ಕಂಡುಹಿಡಿಬೇಕು. ಈ ಒಂದು ಸಂಖ್ಯೆಯು ಮೊದಲಿಗೆ ಅವಿಭಾಜ್ಯ ಸಂಖ್ಯೆ 5ರಿಂದ ಭಾಗ ಹೋಗುತ್ತದೆ. 5 ಮೂರ್ಲೆ 15, ನೆಕ್ಸ್ಟು 5 ಒಂದ್ಲೆ 5, 1 ಉಳಿತು 12 ಆಯಿತು. 5 ಎರಡ್ಲೆ 10, 2 ಉಳಿತು 25 ಆಯಿತು. 5 ಐದ್ಲೆ 25. ನೆಕ್ಸ್ಟ್ ಇದು ಹೊಳ್ಳಿ 5ರಿಂದ ಭಾಗ ಹೋಗುತ್ತೆ. 5 ಆರ್ಲೆ 30, 1 ಉಳಿತು 12 ಆಯಿತು. 5 ಎರಡ್ಲೆ 10, ನೆಕ್ಸ್ಟು 2 ಉಳಿತು 25 ಆಯಿತು. 5 ಐದ್ಲೆ 25. ನೆಕ್ಸ್ಟು 5 ಒಂದ್ಲೆ 5, 1 ಉಳಿತು 12 ಆಯಿತು. 5 ಎರಡ್ಲೆ 10, ನೆಕ್ಸ್ಟು ಇಲ್ಲಿ 2 ಉಳಿತು 5 ಐದ್ಲೆ 25. ಇವಾಗ ಇದು ಮತ್ತೆ 5ರಿಂದ ಭಾಗ ಹೋಗುತ್ತದೆ. 5 ಎರಡ್ಲೆ 10, 2 ಉಳಿತು 25 ಆಯಿತು. 5 ಐದ್ಲೆ 25. ನೆಕ್ಸ್ಟ್ ಇಲ್ಲಿ 5 ಐದ್ಲೆ 25, 5 ಒಂದ್ಲೆ 5. ಈ ರೀತಿಯಾಗಿ ನಾವು 1 ಬರುವವರೆಗೆ ಏನು ಮಾಡ್ಬೇಕಂದ್ರೆ ಭಾಗಿಸ್ತಾ ಬರಬೇಕು. ಇವಾಗ ಈ 15,625 ಈಕ್ವಲ್ ಟು ಏನಾಗುತ್ತಂದ್ರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಈ ರೀತಿ ಗುಣಿಸ್ತಾ ಬರಬೇಕು. ಇವಾಗ ಇಲ್ಲಿ ನಾವು ಗುಂಪುಗಳನ್ನ ಮಾಡೋಣ. ಐದುಗಳಿಂದವು ಇಲ್ಲಿ 3 ಸಲ ಅದಾವು, ಈ ರೀತಿ ಒಂದು ಗುಂಪು. ನೆಕ್ಸ್ಟ್ ಇಲ್ಲಿ ಐದುಗಳಿಂದವು 3 ಅದಾವು, ಇದು ಒಂದು ಗುಂಪು. ಇವಾಗ ಇವುಗಳನ್ನ ಯಾವ ರೀತಿ ಬರಿಬೋದು ಅಂದ್ರೆ 5 ಕ್ಯೂಬ್ ಇಂಟು 5 ಕ್ಯೂಬ್ ಅಂತೇಳಿ ಬರಿಬೋದು. ಇವಾಗ ಇಲ್ಲಿ ನೀವು ನೋಡ್ಬೋದು, ಇವೆರಡೂ ಸಂಖ್ಯೆಗಳ ಘಾತಗಳಿಂದವು ಸೇಮ್ ಅದಾವು, ಅಂದ್ರೆ ಕ್ಯೂಬನ್ನು ಹೊಂದಿದಾವೆ. ಹಾಗಾಗಿ ಇದನ್ನ ಹೋಲ್ ಕ್ಯೂಬ್ ಅಂತೇಳಿ ಬರಿಬೋದು. ಇಲ್ಲಿ 5 ಇಂಟು 5 ಅಂದ್ರೆ 25 ಹೋಲ್ ಕ್ಯೂಬ್ ಆಗುತ್ತದೆ. ಆದ್ದರಿಂದ 15,625ರ ಘನಮೂಲ 25 ಆಗುತ್ತದೆ.
ನೆಕ್ಸ್ಟು ಆರನೇದು 13,824. ಈ ಒಂದು ಸಂಖ್ಯೆಯ ಘನಮೂಲವನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಮೊದಲಿಗೆ ಅವಿಭಾಜ್ಯ ಸಂಖ್ಯೆ ಇದು 2ರಿಂದ ಭಾಗ ಹೋಗುತ್ತದೆ. 2 ಆರ್ಲೆ 12, 1 ಉಳಿತು 18 ಆಯಿತು. 2 ಒಂಬತ್ತಲೆ 18, 2 ಒಂದ್ಲೆ 2, 2 ಎರಡ್ಲೆ 4. ನೆಕ್ಸ್ಟು 2 ಮೂರ್ಲೆ 6, 2 ನಾಲ್ಕಲೆ 8, 1 ಉಳಿತು 11 ಆಯಿತು. 2 ಐದ್ಲೆ 10, ನೆಕ್ಸ್ಟ್ 1 ಉಳಿತು 12 ಆಯಿತು. 2 ಆರ್ಲೆ 12. ಮತ್ತೆ ಇದು 2ರಿಂದ ಭಾಗ ಹೋಗುತ್ತದೆ. 2 ಒಂದ್ಲೆ 2, 1 ಉಳಿತು 14 ಆಯಿತು. 2 ಏಳೆ 14, 2 ಎರಡ್ಲೆ 4, 1 ಉಳಿತು 16 ಆಯಿತು. 2 ಎಂಟ್ಲೆ 16. ಇವಾಗ 2 ಎಂಟ್ಲೆ 16, 1 ಉಳಿತು 12 ಆಯಿತು. 2 ಆರ್ಲೆ 12, 2 ನಾಲ್ಕಲೆ 8. ನೆಕ್ಸ್ಟು 2 ನಾಲ್ಕಲೆ 8, 2 ಮೂರ್ಲೆ 6, 2 ಎರಡ್ಲೆ 4. ನೆಕ್ಸ್ಟು 2 ಎರಡ್ಲೆ 4, 2 ಒಂದ್ಲೆ 2, 1 ಉಳಿತು 12 ಆಯಿತು. 2 ಆರ್ಲೆ 12. ಮತ್ತೆ ಇದು 2ರಿಂದ ಭಾಗ ಹೋಗುತ್ತದೆ. 2 ಒಂದ್ಲೆ 2, ಇದು 16 ತಗೋಬೇಕು, ಹಾಗೆ ಇಲ್ಲಿ ನಾವು 0 ಅಂತೇಳಿ ತಗೋಬೇಕು. 2 ಎಂಟ್ಲೆ 16 ಆಗುತ್ತದೆ. ಇವಾಗ 2 ಐದ್ಲೆ 10, 2 ನಾಲ್ಕಲೆ 8. ನೆಕ್ಸ್ಟು 2 ಎರಡ್ಲೆ 4, 1 ಉಳಿತು 14 ಆಯಿತು. 2 ಏಳೆ 14. ಇವಾಗ ಇದು 27 ಅನ್ನೋದು 3ರಿಂದ ಭಾಗ ಹೋಗುತ್ತದೆ. 3 ಒಂಬತ್ತಲೆ 27, 3 ಮೂರ್ಲೆ 9, 3 ಒಂದ್ಲೆ 3. ಈ ರೀತಿ ನಾವು 1 ಬರುವವರೆಗೆ ಸಂಖ್ಯೆಗಳನ್ನ ಭಾಗಿಸ್ತಾ ಬರಬೇಕು. ಇವಾಗ 13,824 ಈಕ್ವಲ್ ಟು ಏನಾಗುತ್ತೆ ಅಂದರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನ ನಾವು ಈ ರೀತಿ ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎರಡುಗಳು 3 ಸಲ ಬಂದಿದ್ದಾವೆ. ನೆಕ್ಸ್ಟ್ ಇಲ್ಲಿ ಎರಡುಗಳು 3 ಸಲ ಬಂದಿದ್ದಾವೆ. ಈ ರೀತಿ ಒಂದು ಗುಂಪನ್ನು ಮಾಡ್ಕೋಬೇಕು. ಮತ್ತೆ ಇಲ್ಲಿ 2 3 ಸಲ ಬಂದಿದ್ದಾವೆ, ಈ ರೀತಿ ಗುಂಪು ಮಾಡ್ಕೋಬೇಕು. ಇವಾಗ ಇಲ್ಲಿ ನೋಡ್ಬೋದು, ಇಲ್ಲಿ 3 3 ಸಲ ಬಂದಿದ್ದಾವೆ. ಈ ರೀತಿ ನಾನು ಗುಂಪು ಮಾಡ್ಕೊಂಡಿದ್ದೀನಿ. ಇವಾಗ ಇವನು ಯಾವ ರೀತಿ ಬರ್ಕೋಬೇಕಂದ್ರೆ 2 ಕ್ಯೂಬ್ ಇಂಟು 2 ಕ್ಯೂಬ್ ಇಂಟು 2 cube into 3 cube ಅಂತೇಳಿ ಬರ್ಕೋಬೇಕು. ಇವಾಗ ಇಲ್ಲಿ ಒಂದು ನೋಡ್ಬೋದು, ಪ್ರತಿಯೊಂದು ಸಂಖ್ಯೆಯ ಘಾತಗಳಿಂದ ಸೇಮ್ ಅದಾವ, ಅಂದ್ರೆ ಕ್ಯೂಬನ್ನು ಹೊಂದಿದಾವೆ. ಹಾಗಾಗಿ ಇಲ್ಲಿ ನಾವು ಹೋಲ್ ಕ್ಯೂಬ್ ಅಂತೇಳಿ ಬರಿಬಹುದು. ಇವಾಗ ಇವುಗಳನ್ನ ಗುಣಿಸೋಣ. 2 ಎರಡ್ಲೆ 4, 4 ಎರಡ್ಲೆ 8, 8 ಮೂರ್ಲೆ 24. ಇಲ್ಲಿ ಕ್ಯೂಬ್ ಇದೆ, ಹಾಗಾಗಿ ಇಲ್ಲಿ ಕ್ಯೂಬ್ ಅಂತೇಳಿ ಬರ್ಕೋಣ. ಅಂದ್ರೆ 24 ಕ್ಯೂಬ್ ಆಯ್ತು. ಇವಾಗ 13,824ರ ಘನಮೂಲ ಈಕ್ವಲ್ ಟು ಏನಾಗುತ್ತೆ ಅಂದ್ರೆ 24 ಆಗುತ್ತದೆ. ನೆಕ್ಸ್ಟು ಇದರಲ್ಲೇ ಏಳನೇದು 1,10,592. ಈ ಸಂಖ್ಯೆಯ ಘನಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದ ಮೂಲಕ ಕಂಡುಹಿಡಿಯಬೇಕು. ಈ ಒಂದು ಸಂಖ್ಯೆ ಮೊದಲಿಗೆ ಅವಿಭಾಜ್ಯ ಸಂಖ್ಯೆ 2ರಿಂದ ಭಾಗ ಹೋಗುತ್ತದೆ. 2 ಐದ್ಲೆ 10, 1 ಉಳಿತು 10 ಆಯಿತು. 2 ಐದ್ಲೆ 10, 2 ಎರಡ್ಲೆ 4, 1 ಉಳಿತು 19 ಆಯಿತು. 2 ಒಂಬತ್ತಲೆ 18, 1 ಉಳಿತು 12 ಆಯಿತು. 2 ಆರ್ಲೆ 12. ನೆಕ್ಸ್ಟು 2 ಎರಡ್ಲೆ 4, 1 ಉಳಿತು 15 ಆಯಿತು. 2 ಏಳೆ 14, ಮತ್ತೆ 1 ಉಳಿತು 12 ಆಯಿತು. 2 ಆರ್ಲೆ 12, 2 ನಾಲ್ಕಲೆ 8, 1 ಉಳಿತು 16 ಆಯಿತು. 2 ಎಂಟ್ಲೆ 16. ನೆಕ್ಸ್ಟ್ ಇದು ಮತ್ತೆ 2ರಿಂದ ಭಾಗ ಹೋಗುತ್ತದೆ. 2 ಒಂದ್ಲೆ 2, 2 ಮೂರ್ಲೆ 6, 1 ಉಳಿತು 16 ಆಯಿತು.
ಎರಡು ಎಂಟ್ಲೆ 16, ಎರಡು ಎರಡ್ಲೆ 4, ಎರಡು ನಾಲ್ಕಲೆ 8. ನೆಕ್ಸ್ಟು ಎರಡು ಆರ್ಲೆ 12, ಒಂದು ಉಳಿತು 18 ಆಯಿತು. ಎರಡು ಒಂಬತ್ತಲೆ 18. ನೆಕ್ಸ್ಟು ಎರಡು ಒಂದ್ಲೆ 2, ಎರಡು ಎರಡ್ಲೆ 4. ನೆಕ್ಸ್ಟು ಎರಡು ಮೂರ್ಲೆ 6, ಎರಡು ನಾಲ್ಕಲೆ 8, ಒಂದು ಉಳಿತು 11 ಆಯಿತು. ಎರಡು ಐದ್ಲೆ 10, ಮತ್ತೆ ಒಂದು ಉಳಿತು 12 ಆಯಿತು. ಎರಡು ಆರ್ಲೆ 12. ನೆಕ್ಸ್ಟ್ ಇದು ಮತ್ತೆ ಎರಡರಿಂದ ಭಾಗ ಹೋಗುತ್ತದೆ. ಎರಡು ಒಂದ್ಲೆ 2, ಒಂದು ಉಳಿತು 14 ಆಯಿತು. ಎರಡು ಏಳೆ 14, ಎರಡು ಎರಡ್ಲೆ 4, ಒಂದು ಉಳಿತು 16 ಆಯಿತು. ಎರಡು ಎಂಟ್ಲೆ 16, ಎರಡು ಎಂಟ್ಲೆ 16, ಒಂದು ಉಳಿತು 12 ಆಯಿತು. ಎರಡು ಆರ್ಲೆ 12, ಎರಡು ನಾಲ್ಕಲೆ 8. ನೆಕ್ಸ್ಟು ಎರಡು ನಾಲ್ಕಲೆ 8, ಎರಡು ಮೂರ್ಲೆ 6, ಎರಡು ಎರಡ್ಲೆ 4, ಎರಡು ಎರಡ್ಲೆ 4, ಎರಡು ಒಂದ್ಲೆ 2, ಒಂದು ಉಳಿತು 12 ಆಯಿತು. ಎರಡು ಆರ್ಲೆ 12. ನೆಕ್ಸ್ಟು ಎರಡು ಒಂದ್ಲೆ 2, ಇಲ್ಲಿ ನಾವು 16 ಡೈರೆಕ್ಟಾಗಿ ತೊಗೊಳಕ್ ಬರಂಗಿಲ್ಲ, ಹಾಗಾಗಿ ಇಲ್ಲಿ 0 ಅಂತ ತಗೋಬೇಕು. ಎರಡು ಎಂಟ್ಲೆ 16. ಇವಾಗ ಎರಡು ಐದ್ಲೆ 10, ಎರಡು ನಾಲ್ಕಲೆ 8. ನೆಕ್ಸ್ಟು ಎರಡು ಎರಡ್ಲೆ 4, ಒಂದು ಉಳಿತು 14 ಆಯಿತು. ಎರಡು ಏಳೆ 14. ಇವಾಗ ಇದು 27 ಅನ್ನೋದು ಮೂರರಿಂದ ಭಾಗ ಹೋಗುತ್ತದೆ. ಮೂರ ಒಂಬತ್ತಲೆ 27, ಮೂರು ಒಂದ್ಲೆ 3. ನೆಕ್ಸ್ಟು ಇಲ್ಲಿ ಮೂರು ಒಂದ್ಲೆ 3. ಈ ರೀತಿ ನಾವು ಒಂದು ಬರೋವರೆಗೆ ಏನು ಮಾಡ್ಬೇಕಂದ್ರೆ ಭಾಗಿಸ್ತಾ ಬರಬೇಕು. ಇವಾಗ ಇದು 1,10,592 ಈಕ್ವಲ್ ಟು ಏನಾಗುತ್ತೆ ಅಂದ್ರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಯನ್ನು ಈ ರೀತಿ ನಾವು ಗುಣಾಕಾರದ ರೂಪದಲ್ಲಿ ಬರ್ಕೊಂಡು ಇಲ್ಲಿ ನೀವು ನೋಡ್ಬೋದು 2 3 ಸಲ ಬಂದಿದ್ದಾವೆ, ಇದು ಒಂದು ಗುಂಪು. ನೆಕ್ಸ್ಟ್ ಇಲ್ಲಿ 2 3 ಸಲ ಬಂದಿದ್ದಾವೆ, ಇದು ಒಂದು ಗುಂಪು. ನೆಕ್ಸ್ಟ್ ಇಲ್ಲಿ 3 3 ಸಲ ಬಂದಿದ್ದಾವೆ, ಇದು ಒಂದು ಗುಂಪು. ನೆಕ್ಸ್ಟ್ ಅದೇ ರೀತಿ ಇಲ್ಲಿ 3 3 ಸಲ ಇದು ಒಂದು ಗುಂಪಾಗುತ್ತದೆ. ಈ ರೀತಿ ನಾವು ಗುಂಪುಗಳನ್ನಾಗಿ ಮಾಡ್ಕೋಬೇಕು. ಇವುಗಳನ್ನ ಯಾವ ರೀತಿ ಬರ್ಕೋಬೇಕಂದ್ರೆ 2 ಕ್ಯೂಬ್ ಇಂಟು 2 ಕ್ಯೂಬ್ ಇಂಟು 3 cube into 3 cube ಆಗುತ್ತದೆ. ಇವಾಗ ಇವು ಪ್ರತಿಯೊಂದು ಸಂಖ್ಯೆಯ ಘಾತಗಳು ಸೇಮ್ ಅದಾವ, ಅಂದ್ರೆ ಕ್ಯೂಬನ್ನ ಹೊಂದಿದಾವೆ. ಹಾಗಾಗಿ ಇಲ್ಲಿ ನಾವು ಹೋಲ್ ಕ್ಯೂಬ್ ಅಂತೇಳಿ ಬರ್ಕೋಬಹುದು. ಇವಾಗ ಇವುಗಳನ್ನ ಗುಣಿಸೋಣ. ಎರಡು ಎರಡ್ಲೆ 4, ನಾಲ್ಕು ಮೂರ್ಲೆ 12, 12 ಮೂರ್ಲೆ 36. ಇಲ್ಲಿ ಕ್ಯೂಬ್ ಇದೆ, ಕ್ಯೂಬ್ ಆಗುತ್ತದೆ, ಅಂದ್ರೆ 36 ಕ್ಯೂಬ್ ಆಗುತ್ತದೆ. ಆದ್ದರಿಂದ 46,656ರ ಘನಮೂಲ 36 ಆಗುತ್ತದೆ. ನೆಕ್ಸ್ಟು ಒಂಬತ್ತನೇದು 1,75,616. ಈ ಒಂದು ಸಂಖ್ಯೆಯ ಘನಮೂಲವನ್ನು ನಾವು ಅವಿಭಾಜ್ಯ ಅಪವರ್ತನ ವಿಧಾನದ ಮೂಲಕ ಕಂಡುಹಿಡಿಯಬೇಕು. ಇಲ್ಲಿ ಮೊದಲಿಗೆ ಇದು 2ರಿಂದ ಭಾಗ ಹೋಗುತ್ತದೆ. ಎರಡು ಎಂಟ್ಲೆ 16, ಒಂದು ಉಳಿತು 15 ಆಯಿತು. ಎರಡು ಏಳೆ 14, ಒಂದು ಉಳಿತು 16 ಆಯಿತು. ಎರಡು ಎಂಟ್ಲೆ 16. ನೆಕ್ಸ್ಟ್ ಇಲ್ಲಿ ನಾವು 16 ತಗೋಬೇಕು, ಹಾಗೆ ಇಲ್ಲಿ ನಾವು ಮೊದಲೇ 0 ಅಂತೇಳಿ ಬರ್ಕೋಬೇಕು. ಎರಡು ಎಂಟ್ಲೆ 16. ನೆಕ್ಸ್ಟು ಎರಡು ನಾಲ್ಕಲೆ 8, ಎರಡು ಮೂರ್ಲೆ 6, ಒಂದು ಉಳಿತು 18 ಆಯಿತು. ಎರಡು ಒಂಬತ್ತಲೆ 18.
ನೆಕ್ಸ್ಟು ಇಲ್ಲಿ 0 0 ಇಡೋಣ, 2 4 8. ನೆಕ್ಸ್ಟು 2 2 4, 2 1 2, 1 ಇತ್ತು 19 ಆಯಿತು, 2 9 18, 1 ಇತ್ತು 10 ಆಯಿತು, 2 5 10, 2 2 4. ನೆಕ್ಸ್ಟ್ ಇದು 2ರಿಂದ ಭಾಗ ಹೋಗುತ್ತದೆ. 2 1 2. ಇಲ್ಲಿ ನಾವು 19 ತಗೋಬೇಕು, ಯಾಕಂದರೆ ಒಂದು ಭಾಗ ಹೋಗಲ್ಲ, ಹಾಗಾಗಿ 19 ತಗೋಬೇಕಂದ್ರೆ ಇಲ್ಲಿ ನಾವು 0 ಬರ್ಕೋಬೇಕು. 2 9 18, 1 ಉಳಿತು 15 ಆಯಿತು, 2 7 14, 1 ಉಳಿತು 12 ಆಯಿತು, 2 6 12. ನೆಕ್ಸ್ಟ್ ಇಲ್ಲಿ 2 5 10, 2 4 8, 1 ಉಳಿತು 17 ಆಯಿತು, 2 8 16. ನೆಕ್ಸ್ಟ್ 1 ಉಳಿತು 16 ಆಯಿತು, 2 8 16. ನೆಕ್ಸ್ಟ್ ಇದು ಮತ್ತೆ 2ರಿಂದ ಭಾಗ ಹೋಗುತ್ತದೆ. 2 2 4, 1 ಉಳಿತು 14 ಆಯಿತು, 2 7 14, 2 4 8, 2 4 8. ನೆಕ್ಸ್ಟು 2 1 2, 2 3 6, 1 ಉಳಿತು 14 ಆಯಿತು, 2 7 14, 2 2 4. ನೆಕ್ಸ್ಟ್ ಇಲ್ಲಿ 2 6 12, 1 ಉಳಿತು 17 ಆಯಿತು, 2 8 16, 1 ಉಳಿತು 12 ಆಯಿತು, 2 6 12. ಇದನ್ನೇ ಇಲ್ಲಿ ನಾನು ಇಲ್ಲಿ ಬರ್ಕೊಂಡಿದ್ದೀನಿ, ಇಲ್ಲಿ ಪ್ಲೇಸ್ ಇಲ್ಲ ಅಂಥೇಳಿ. 2 3 6, 2 4 8, 2 3 6. ನೆಕ್ಸ್ಟು ಈ 343 7ರಿಂದ ಭಾಗ ಹೋಗುತ್ತದೆ. 7 4 28, ಇಲ್ಲಿ 6 ಉಳಿತು 63 ಆಯಿತು, 7 9 63. ನೆಕ್ಸ್ಟು 7 7 49, 7 1 7. ಈ ರೀತಿಯಾಗಿ 1 ಬರುವವರೆಗೆ ನಾವು ಸಂಖ್ಯೆಗಳನ್ನ ಭಾಗಿಸ್ತಾ ಬರಬೇಕು. ಇವಾಗ ಈ 1,75,616 ಈಕ್ವಲ್ ಟು ಏನಾಗತ್ತಂದರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನ ಈ ರೀತಿ ನಾವು ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇಲ್ಲಿ ನೀವು ನೋಡ್ಬೋದು ಎರಡುಗಳು 3 ಸಲ ಬಂದಿದ್ದಾವೆ, ಇದು ಒಂದು ಗುಂಪು. ನೆಕ್ಸ್ಟ್ ಇಲ್ಲಿ ಎರಡುಗಳು ಮೂರ್ದವು, ಇದು ಒಂದು ಗುಂಪು. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಎರಡುಗಳು ಮೂರ್ದವು, ಇದು ಒಂದು ಗುಂಪು. ನೆಕ್ಸ್ಟ್ ಇಲ್ಲಿ ಏಳುಗಳು ಮೂರ್ದವು, ಇದು ಒಂದು ಗುಂಪು. ಈ ರೀತಿ ನಾವು ಗುಂಪುಗಳನ್ನಾಗಿ ಮಾಡ್ಕೋಬೇಕು. ಇವಾಗ ಇವುಗಳನ್ನ ಯಾವ ರೀತಿ ಬರ್ಕೋಬೋದು ಅಂದರೆ 2 ಕ್ಯೂಬ್ ಇಂಟು 2 ಕ್ಯೂಬ್ ಇಂಟು 2 cube into 7 cube ಅಂತೇಳಿ ಬರ್ಕೋಬೋದು. ಇವಾಗ ಇಲ್ಲಿ ನೋಡ್ಬೋದು ಪ್ರತಿಯೊಂದು ಸಂಖ್ಯೆಯ ಘಾತಗಳು ಎಂದವು ಸೇಮ್ ಅದಾವು, ಅಂದರೆ ಕ್ಯೂಬನ್ನು ಹೊಂದಿದಾವೆ. ಹಾಗಾಗಿ ಇಲ್ಲಿ ನಾವು ಹೋಲ್ ಕ್ಯೂಬ್ ಅಂತೇಳಿ ಬರ್ಕೋಬಹುದು. ಇವಾಗ ಇಲ್ಲಿ ಇವುಗಳನ್ನ ಗುಣಿಸೋಣ. 2 2 4, 4 2 8, 8 7 56. ಇಲ್ಲಿ ಕ್ಯೂಬ್ ಇದೆ, ಕ್ಯೂಬ್ ಅಂತೇಳಿ ಬರ್ಕೋಣ. ಇವಾಗ ನಾವು ಹೇಳ್ಬೋದು 1,75,616ರ ಘನಮೂಲ 56 ಆಗುತ್ತದೆ. ನೆಕ್ಸ್ಟು ಇದರಲ್ಲೇ 10ನೇದು 91,125. ಈ ಒಂದು ಸಂಖ್ಯೆಯ ಘನಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದ ಮೂಲಕ ಕಂಡುಹಿಡಿಯಬೇಕು. ಈ ಒಂದು ಸಂಖ್ಯೆಯು ಮೊದಲಿಗೆ ಅವಿಭಾಜ್ಯ ಸಂಖ್ಯೆ 5ರಿಂದ ಭಾಗ ಹೋಗುತ್ತದೆ. 5 1 5, 4 ಉಳಿತು 41 ಆಯಿತು, 5 8 40, ಮತ್ತೆ 1 ಉಳಿತು 11 ಆಯಿತು, 5 2 10, ಮತ್ತೆ 1 ಉಳಿತು 12 ಆಯಿತು. ನೆಕ್ಸ್ಟು 5 2 10, ಮತ್ತೆ 2 ಉಳಿತು 25 ಆಯಿತು, 5 5 25.
ನೆಕ್ಸ್ಟು ಐದು ಮೂರಲೆ 15, ಮೂರು ಉಳಿತು 32 ಆಯಿತು. ಐದು ಆರ್ಲೆ 30, ಮತ್ತೆ 2 ಉಳಿತು 22 ಆಯಿತು. ಐದು ನಾಲ್ಕಲೆ 20, 2 ಉಳಿತು 25 ಆಯಿತು. ಐದು ಐದಲೆ 25. ನೆಕ್ಸ್ಟ್ ಇದು ಮತ್ತೆ ಐದರಿಂದ ಭಾಗ ಹೋಗುತ್ತದೆ. ಐದು ಏಳಲೆ 35, ಒಂದು ಉಳಿತು 14 ಆಯಿತು. ಐದು ಎರಡಲೆ 10, ನಾಲ್ಕು ಉಳಿತು 45 ಆಯಿತು. ನೆಕ್ಸ್ಟು ಐದು ಒಂಬತ್ತಲೆ 45. ನೆಕ್ಸ್ಟ್ ಇದು ಮೂರರಿಂದ ಭಾಗ ಹೋಗುತ್ತದೆ. ಮೂರು ಎರಡಲೆ ಆರು, ಒಂದು ಉಳಿತು 12 ಆಯಿತು. ಮೂರು ನಾಲ್ಕಲೆ 12, ಮೂರು ಮೂರಲೆ ಒಂಬತ್ತು. ನೆಕ್ಸ್ಟು ಮೂರು ಎಂಟ್ಲೆ 24, ಮೂರು ಒಂದ್ಲೆ ಮೂರು. ಇವಾಗ ಇದು ಮತ್ತೆ ಮೂರರಿಂದ ಭಾಗ ಹೋಗುತ್ತದೆ. ಮೂರು ಏಳ್ಲೆ ಆರು, ಎರಡು ಉಳಿತು 21 ಆಯಿತು. ಮೂರು ಏಳೆ 21, ಮೂರು ಒಂಬತ್ತಲೆ 27, ಮೂರು ಮೂರಲೆ ಒಂಬತ್ತು, ಮೂರು ಒಂದ್ಲೆ ಮೂರು. ಈ ರೀತಿಯಾಗಿ ನಾವು ಒಂದು ಬರುವವರೆಗೂ ಭಾಗಿಸ್ತಾ ಬರಬೇಕು. ಇವಾಗ 91,125 ಈಕ್ವಲ್ ಟು ಏನಾಗುತ್ತಂದ್ರೆ ಇಲ್ಲಿ ಬಂದಂಥ ಅಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನ ಈ ರೀತಿ ನಾವು ಗುಣಾಕಾರದ ರೂಪದಲ್ಲಿ ಬರ್ಕೋಬೇಕು. ಇವಾಗ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಐದುಗಳು ಮೂರು ಸಲ ಬಂದಿದ್ದಾವೆ, ಇದು ಒಂದು ಗುಂಪು. ಇಲ್ಲಿ ಮೂರುಗಳು ಮೂರು ಸಲ ಅದಾವೆ, ಇದು ಒಂದು ಗುಂಪು. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಮೂರುಗಳು ಮೂರು ಸಲ ಅದಾವೆ, ಇದು ಒಂದು ಗುಂಪು. ಈ ರೀತಿಯಾಗಿ ನಾವು ಗುಂಪುಗಳನ್ನಾಗಿ ಮಾಡಿ ಬರ್ಕೋಬೇಕು. ಇವಾಗ ಇವುಗಳನ್ನ ಯಾವ ರೀತಿ ಬರ್ಕೋಬಹುದು ಅಂದ್ರೆ 5 ಕ್ಯೂಬ್ ಇಂಟು 3 ಕ್ಯೂಬ್ ಇಂಟು 3 cube ಅಂತೇಳಿ ಬರ್ಕೋಬಹುದು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಒಂದು ಪ್ರತಿಯೊಂದು ಸಂಖ್ಯೆಯ ಘಾತಗಳಿಂದವು ಸೇಮ್ ಅದಾವು, ಅಂದ್ರೆ ಕ್ಯೂಬ್ ಅನ್ನು ಹೊಂದಿದಾವೆ. ಹಾಗೆ ಇವನ್ನ ಹೋಲ್ ಕ್ಯೂಬ್ ಅಂತೇಳಿ ಬರಿಬಹುದು. ಇವಾಗ ಇವುಗಳನ್ನ ಗುಣಿಸೋಣ. ಐದು ಮೂರ್ಲೆ 15, 15 ಮೂರ್ಲೆ 45 ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಕ್ಯೂಬ್ ಇದೆ, ಕ್ಯೂಬ್ ಆಗುತ್ತದೆ, ಅಂದ್ರೆ 45 ಕ್ಯೂಬ್ ಆಗುತ್ತದೆ. ಆದ್ದರಿಂದ ಇಲ್ಲಿ ನಾವು ಏನಂತ ಹೇಳ್ಬೋದು ಅಂದ್ರೆ 91,125ರ ಘನಮೂಲ 45 ಆಗುತ್ತದೆ. ನೆಕ್ಸ್ಟ್ ಇದರಲ್ಲಿ ಮೇನ್ ಪ್ರಶ್ನೆ ಸಂಖ್ಯೆ 2, ಸರಿ ಅಥವಾ ತಪ್ಪು ಎಂದು ಹೇಳಿರಿ. ಇಲ್ಲಿ ಒಟ್ಟು 7 ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಈ ಪ್ರತಿಯೊಂದು ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಹೇಳಬೇಕು. ಇದರಲ್ಲಿ ಒಂದನೇದ್ದು, ಒಂದು ಬೆಸ ಸಂಖ್ಯೆಯ ಘನವು ಸಮಸಂಖ್ಯೆ. ಈ ಒಂದು ಹೇಳಿಕೆಯು ತಪ್ಪಾಗಿದೆ. ಇಲ್ಲಿ ನೋಡಬಹುದು ಉದಾಹರಣೆ, ಇಲ್ಲಿ 7 ಅನ್ನೋದು ಒಂದು ಬೆಸ ಸಂಖ್ಯೆಯಾಗಿದೆ. ಈ ಒಂದು ಸಂಖ್ಯೆಯ ಘನವು 343 ಆಗಿದೆ. ಈ 343 ಅನ್ನೋದು ಒಂದು ಬೆಸ ಸಂಖ್ಯೆ ಆಗಿದೆ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ 3 ಅನ್ನೋದೊಂದು ಬೆಸ ಸಂಖ್ಯೆಯಾಗಿದೆ. ಈ ಒಂದು ಸಂಖ್ಯೆಯ ಘನವು ಏನಾಗಿದೆ ಅಂದ್ರೆ 27 ಇದೆ. ಈ 27 ಅನ್ನೋದು ಒಂದು ಕೂಡ ಒಂದು ಬೆಸ ಸಂಖ್ಯೆ ಆಗಿದೆ. ಅಂದ್ರೆ ಒಂದು ಬೆಸ ಸಂಖ್ಯೆಯ ಘನವು ಯಾವಾಗಲೂ ಏನಾಗಿರ್ತದೆ ಅಂದ್ರೆ ಬೆಸ ಸಂಖ್ಯೆನೇ ಆಗಿರುತ್ತದೆ. ನೆಕ್ಸ್ಟ್ ಎರಡನೇದ್ದು, ಪೂರ್ಣ ಘನವು 2 ಸೊನ್ನೆಗಳಿಂದ ಅಂತ್ಯಗೊಳ್ಳುವುದಿಲ್ಲ. ಈ ಒಂದು ಹೇಳಿಕೆಯು ಸರಿಯಾದ ಹೇಳಿಕೆಯಾಗಿದೆ. ಉದಾಹರಣೆ 10 ಕ್ಯೂಬ್ ಈಕ್ವಲ್ ಟು ಏನಾಗುತ್ತದೆ ಅಂದ್ರೆ 1000 ಆಗುತ್ತದೆ. ಈ ಒಂದು ಪೂರ್ಣ ಘನದ ಅಂತ್ಯದಲ್ಲಿ ನೀವು ನೋಡ್ಬೋದು ಇಲ್ಲಿ 3 ಸೊನ್ನೆಗಳನ್ನ ಹೊಂದಿದೆ. ಹಾಗಾಗಿ ಈ ಹೇಳಿಕೆಯು ಸರಿಯಾದ ಹೇಳಿಕೆ ಆಗಿದೆ.
ನೆಕ್ಸ್ಟು ಮೂರನೇದ್ದು, ಒಂದು ಸಂಖ್ಯೆಯ ವರ್ಗವು 5ರಿಂದ ಕೊನೆಗೊಂಡರೆ ಅದರ ಘನವು 25ರಿಂದ ಕೊನೆಗೊಳ್ಳುತ್ತದೆ. ಹೌದು, ಈ ಹೇಳಿಕೆಯು ಸರಿಯಾದ ಹೇಳಿಕೆಯಾಗಿದೆ. ಇಲ್ಲಿ ನೀವು ಉದಾಹರಣೆ ನೋಡ್ಬೋದು. ಇಲ್ಲಿ ನಾನು ಒಂದು ಸಂಖ್ಯೆ 5ನ್ನು ತಗೊಂಡಿನಿ. ಈ 5ರ ವರ್ಗ ಏನಾಗುತ್ತಂದ್ರೆ 25 ಆಗುತ್ತದೆ. ಇಲ್ಲಿ ನೀವು ನೋಡ್ಬೋದು, ಇದರ ಬಿಡಿ ಸ್ಥಾನದಲ್ಲಿ ಏನಿದೆ 5 ಇದೆ. ಮತ್ತು ಇದೇ ಸಂಖ್ಯೆಯ ಘನವು ಅಂದ್ರೆ 5 ಕ್ಯೂಬ್ ಈಕ್ವಲ್ ಟು 125 ಆಗುತ್ತದೆ. ಇಲ್ಲಿ ಏನು ಹೇಳಿದ್ದಾರೆ ಅಂದ್ರೆ ಅದರ ಘನವು ಕೂಡ 25ರಿಂದ ಕೊನೆಗೊಳ್ಳುತ್ತದೆ. ಇಲ್ಲಿ ನೋಡ್ಬೋದು, ಈ ಒಂದು ಸಂಖ್ಯೆ ಅಂದ್ರೆ 5ರ ಘನವು 25ರಿಂದ ಕೊನೆಗೊಂಡಿದೆ. ಹಾಗಾಗಿ ಈ ಒಂದು ಹೇಳಿಕೆಯು ಸರಿಯಾದ ಹೇಳಿಕೆ ಆಗಿದೆ. ನೆಕ್ಸ್ಟ್ ನಾಲ್ಕನೇದು, 8ರಿಂದ ಅಂತ್ಯಗೊಳ್ಳುವ ಯಾವ ಪೂರ್ಣ ಘನವೂ ಇಲ್ಲ. ಈ ಹೇಳಿಕೆಯು ತಪ್ಪಾಗಿದೆ. ಯಾಕಂದ್ರೆ ಇಲ್ಲಿ ನೀವು ಉದಾಹರಣೆ ನೋಡ್ಬೋದು, 2 ಕ್ಯೂಬ್ ಈಕ್ವಲ್ ಟು 8, ಇದು 8ರಿಂದ ಅಂತ್ಯಗೊಂಡಿದೆ. ಹಾಗಾಗಿ ಈ ಹೇಳಿಕೆಯು ತಪ್ಪಾದ ಹೇಳಿಕೆ ಆಗಿದೆ. ನೆಕ್ಸ್ಟು ಐದನೇದ್ದು, ಎರಡಂಕಿ ಸಂಖ್ಯೆಯ ಘನವು ಮೂರಂಕಿ ಸಂಖ್ಯೆಯಾಗಿರಬಹುದು. ಈ ಒಂದು ಹೇಳಿಕೆಯು ತಪ್ಪಾಗಿದೆ. ಯಾಕಂದ್ರೆ ನೀವು ಇಲ್ಲಿ ಉದಾಹರಣೆಯನ್ನು ನೋಡ್ಬೋದು, ಅತಿ ಚಿಕ್ಕ ಎರಡಂಕಿ ಸಂಖ್ಯೆ ಅಂದ್ರೆ ಅದು 10. ಈ 10ರ ಘನ ಏನಾಗುತ್ತಂದ್ರೆ 1000 ಆಗುತ್ತದೆ. ಈ ಒಂದು ಸಂಖ್ಯೆಯು ಒಟ್ಟು 4 ಅಂಕಿಗಳನ್ನ ಹೊಂದಿದೆ. ಅದೇ ರೀತಿ ಇಲ್ಲಿ ಅತಿ ದೊಡ್ಡ ಎರಡಂಕಿ ಸಂಖ್ಯೆ ಎಷ್ಟಾಗುತ್ತಂದ್ರೆ 99 ಆಗುತ್ತದೆ. ಈ 99ರ ಘನವು 9,70,299 ಆಗುತ್ತದೆ. ಈ ಒಂದು ಸಂಖ್ಯೆಯು ಒಟ್ಟು 6 ಅಂಕಿಗಳನ್ನ ಹೊಂದಿದೆ. ಹಾಗಾಗಿ ಈ ಒಂದು ಹೇಳಿಕೆಯು ತಪ್ಪಾಗಿದೆ ಅಂತೇಳಿ ನಾವು ಹೇಳ್ಬೋದು. ನೆಕ್ಸ್ಟ್ ಇದರಲ್ಲೇ ಆರನೇದ್ದು, ಎರಡಂಕಿ ಸಂಖ್ಯೆಯ ಗಣದಲ್ಲಿ 7 ಅಥವಾ ಹೆಚ್ಚಿನ ಅಂಕಿಗಳಿರಬಹುದು. ಈ ಒಂದು ಹೇಳಿಕೆಯು ತಪ್ಪಾಗಿದೆ. ಯಾಕಂದ್ರೆ ಇಲ್ಲಿ ನೀವು ಉದಾಹರಣೆಯನ್ನ ನೋಡ್ಬೋದು, ಅತಿ ಚಿಕ್ಕ ಎರಡಂಕಿ ಸಂಖ್ಯೆ ಅಂದ್ರೆ 10. ಈ 10ರ ಗಣ ಎಷ್ಟಾಗತ್ತಂದ್ರೆ 1000 ಆಗುತ್ತದೆ. ಈ ಒಂದು ಸಂಖ್ಯೆಯಲ್ಲಿ ಎಷ್ಟು ಅಂಕಿಗಳದಾವ ಅಂದ್ರೆ 1, 2, 3, 4, ಇದು 4 ಅಂಕಿಗಳನ್ನ ಹೊಂದಿದೆ. ಅದೇ ರೀತಿ ಅತಿ ದೊಡ್ಡ ಎರಡಂಕಿ ಸಂಖ್ಯೆ ಅಂದ್ರೆ 99. ಈ 99ರ ಗಣ ಎಷ್ಟಾಗತ್ತೆ ಅಂದ್ರೆ 9,70,299 ಆಗುತ್ತದೆ. ಈ ಒಂದು ಸಂಖ್ಯೆಯು ಒಟ್ಟಾರೆಯಾಗಿ 1, 2, 3, 4, 5, 6, 6 ಅಂಕಿಗಳನ್ನ ಹೊಂದಿದೆ. ಆದ್ರೆ ಇಲ್ಲಿ ಅವ್ರು ಏನ್ ಹೇಳಿದಾರೆ ಅಂದ್ರೆ ಎರಡಂಕಿ ಸಂಖ್ಯೆಯ ಗಣದಲ್ಲಿ 7 ಅಥವಾ ಹೆಚ್ಚಿನ ಅಂಕಿಗಳಿರ್ಬೋದು ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಎಷ್ಟು ಬಂದಾವು? ಇಲ್ಲಿ 4 ಬಂದಾವು ಮತ್ತೆ 6 ಬಂದಾವು. ಇಲ್ಲಿ 7 ಹೇಳಿದ್ದಾರೆ. ಹಾಗಾಗಿ ಈ ಒಂದು ಹೇಳಿಕೆಯು ತಪ್ಪಾಗಿದೆ ಅಂತೇಳಿ ನಾವು ಹೇಳ್ಬೋದು. ನೆಕ್ಸ್ಟು ಇದರಲ್ಲಿ ಏಳನೇದು, ಒಂದಂಕಿ ಸಂಖ್ಯೆಯ ಗಣವು ಒಂದಂಕಿ ಸಂಖ್ಯೆಯಾಗಿರಬಹುದು. ಈ ಒಂದು ಹೇಳಿಕೆಯು ಸರಿಯಾಗಿದೆ. ಯಾಕಂದ್ರೆ ಇಲ್ಲಿ ನೀವು ಉದಾಹರಣೆಯನ್ನ ನೋಡ್ಬೋದು. ಇಲ್ಲಿ ಒಂದ್ ಅನ್ನೋದೊಂದು ಇದು ಒಂದಂಕಿ ಸಂಖ್ಯೆಯಾಗಿದೆ. ಈ ಒಂದರ ಗಣ ಏನಾಗುತ್ತಂದ್ರೆ 1 ಆಗುತ್ತದೆ. ಈ ಒಂದ್ ಅನ್ನೋದು ಇದು ಒಂದೇ ಅಂಕಿಯನ್ನ ಹೊಂದಿದೆ. ನೆಕ್ಸ್ಟ್ ನೀವು ಇಲ್ಲಿ ಇನ್ನೊಂದು ಉದಾಹರಣೆಯನ್ನು ನೋಡ್ಬೋದು. ಇಲ್ಲಿ 2 ಅನ್ನೋದು ಇದು ಒಂದಂಕಿ ಸಂಖ್ಯೆಯಾಗಿದೆ. ಈ 2ರ ಗಣ ಏನಾಗುತ್ತೆ ಅಂದ್ರೆ 8 ಆಗುತ್ತದೆ. ಈ 8 ಅನ್ನೋದು ಇದು ಒಂದೇ ಸಂಖ್ಯೆ ಆಗಿದೆ. ಹಾಗಾಗಿ ಈ ಒಂದು ಕೊಟ್ಟಂತಹ ಹೇಳಿಕೆಯು ಸರಿಯಾದ ಹೇಳಿಕೆಯಾಗಿದೆ.
ಇಲ್ಲಿಗೆ ಅಭ್ಯಾಸ 6.2 ಮುಕ್ತಾಯವಾಯಿತು. ಈ ವಿಡಿಯೋದ PDF ಯಾರಿಗಾದರೂ ಬೇಕಾಗಿದ್ದರೆ PDF ಅಂತೇಳಿ ಮೆಸೇಜ್ ಹಾಕಿ ಸೆಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.